ಈಗ ಡ್ಯಾಮ್ ಸೇಫ್ಟಿ ಪ್ಯಾನಲ್ನವ್ರು ಕರೆಸ್ಬೇಕು ಅಂದಿದ್ರು, ಸೆಕ್ರೆಟ್ರಿಯವ್ರು ಬರಬೇಕು ಅಂದರು, ನೀರಾವರಿ ನಿಗಮದವ್ರು ಬರಬೇಕು ಅಂದಿದ್ರು, ಜಿಲ್ಲಾ ಆಡಳಿತ, ನಾನು, ಶಾಸಕರು ಎಲ್ಲವೂ ಇಲ್ಲಿದ್ದೋ ಚರ್ಚೆ ಆಗಿದೆ. 15ನೇ ತಾರೀಕು ಕೋರ್ಟ್ ಇದೆ. 15ನೇ ತಾರೀಕು ಒಳಗಡೆ ಇನ್ನೇನೇನೆಲ್ಲ ರೈತರ ಅಭಿಪ್ರಾಯ ಇದೆ ಅದೆಲ್ಲವನ್ನು ಸಹ ಟೆಕ್ನಿಕಲ್ಲು, ಲೀಗಲ್ಲು, ಸರ್ಕಾರ, ಜಿಲ್ಲಾಡಳಿತ, ಇಲಾಖೆ ಎಲ್ಲವೂ ಸಮಗ್ರವಾಗಿ ಚರ್ಚೆ ಮಾಡಿ 15ನೇ ತಾರೀಕು ಕೋರ್ಟ್ ಮುಂದೆ ಏನು ಹೇಳ್ಬೋದು ಅನ್ನೋದ್ರ ಬಗ್ಗೆ ಒಂದು ಕನ್ಕ್ಲೂಡ್ ಮಾಡ್ತೀವಿ ಅಂತ ಹೇಳಿದ್ದೀನಿ. ಸೊ 15ನೇ ತಾರೀಕು ಕೋರ್ಟ್ ಡಿಸಿಷನ್ ಒಳಗಡೆ ನಾವು ಮಾಡಲಿಕ್ಕಾಗದೇ ಒಂದು ಟೈಮ್ ತೊಗೋತೀವಿ, ಅಥವಾ ಅಷ್ಟರೊಳಗಡೆ ನಾವು ಕಂಪ್ಲೀಟ್ ಮಾಡಿದ್ರೆ 15ನೇ ತಾರೀಕು ಕೊಟ್ಟು ಆಮೇಲೆ ಕೋರ್ಟ್ ಏನು ಡಿಸಿಷನ್ ತೊಗೊಳುತ್ತೆ ಆಮೇಲೆ.
ಸರ್, ಒಂದು ಕ್ಲಾರಿಫಿಕೇಶನ್ ಮಾಡಿ ಸರ್, ಈ ಟ್ರಯಲ್ ಬ್ಲಾಸ್ಟ್ ಹೈಕೋರ್ಟೇ ಆದೇಶ ಮಾಡಿರೋದಾ, ಏನೋ ಟೈಮ್ ಬಾಂಡ್ ಮಾಡಿಬಿಟ್ಟಿಯಾ ಸರ್?
ಹೈಕೋರ್ಟು ಆದೇಶ ಮಾಡಿದೆ, ಒಂದು ಟೆಸ್ಟನ್ನು ಮಾಡಿ ಅಂತಿಮ ತೀರ್ಮಾನ ತೊಗೋಬೇಕಂತ. ಅದಲ್ಲದೆ ಪ್ಯಾರಲಲ್ಲಾಗೂ ಸಹ ಒಂದು ಡ್ಯಾಮ್ ಸೇಫ್ಟಿ ಇವರಿಗೆ ಒಂದು ಅಭಿಪ್ರಾಯ ಕೊಡಿ ಅಂದಿದ್ದಾರೆ. ಅಂದರೆ ಈ ಅಭಿಪ್ರಾಯ ಕೊಟ್ಟ ಮೇಲೆ ಮಾಡಿ ಅಂತ ಅಲ್ಲಿ ಸ್ಪಷ್ಟವಾಗಿ ಹೇಳಿಲ್ಲ. ಸ್ವಲ್ಪ ಇವೆಲ್ಲ ಒಂದು ಸ್ವಲ್ಪ ಸಣ್ಣ ಪುಟ್ಟ ಟೈಮ್ ಬಂಡು 4 ತಿಂಗಳಂತ ಹೇಳಿದ್ದಾರೆ.
ಟೈಮ್ ಬಾಂಡ್ ಇದೆಯಾ ಸರ್?
4 ತಿಂಗಳು 7ನೇ ತಾರೀಕು ಕೊನೆ ಆಗಿದೆ.
10 ವೀಕ್ಸ್.
ಸೊ ಆದ್ರೂ ನಾವು ಕೋರ್ಟಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ, ಒಂದು ಸ್ವಲ್ಪ ಇವೆಲ್ಲ ಚುನಾವಣೆ ಬತ್ತು ಪ್ರಿಪೇರ್ ಆಗೋಕ್ಕಾಗಿಲ್ಲ, ಸೊ ಇವೆಲ್ಲ ಸ್ವಲ್ಪ ಮೀಟಿಂಗ್ಗಳು, ಕ್ಲಾರಿಫಿಕೇಷನ್ನು ಇವೆಲ್ಲ ಆಗಬೇಕು ಅಂತ. ಅದರಿಂದ 15ನೇ ತಾರೀಕು ಡೇಟ್ ಕೊಟ್ಟಿದ್ದಾರೆ. ಅವತ್ತರೊಳಗಡೆ ನಾವು ಎಲ್ಲ ಸರ್ಕಸ್ಸು ಮುಗಿಸಿ ಕೋರ್ಟ್ ಮುಂದೆ ಹೋಗೋಕ್ಕಾಗತ್ತಾ ಇಲ್ಲ ಟೈಮ್ ತೊಗೋಬೇಕಾಗತ್ತಾ ನೋಡ್ತೀವಿ.
ಸರ್, ಟ್ರಯಲ್ ಬ್ಲಾಸ್ಟ್ ಆದೇಶವನ್ನ ರೈತರಿಗೆ ಯಾಕೆ ಬಿಡುಗಡೆ ಮಾಡ್ತಾ ಇಲ್ಲ, ಬರೀ ಹೇಳ್ತಾ ಇದ್ದಾರೆ ಮೌಖಿಕವಾಗಿ ಅಂತ ಹೇಳಿ ರೈತರ ಪ್ರಶ್ನೆ.
ಸೊ ಕೋರ್ಟ್ ಮುಂದೆ ಫೈನಲ್ ಒಂದು ವರ್ಡಿಕ್ಟ್ ಇದೆಯಲ್ಲ, ಅದ್ರ ಜೊತೆಗೆ ಆ 10 ಪೇಜಲ್ಲಿ ಡಿಫರೆಂಟ್ ಆರ್ಡ್ರ್ ಮಾಡಿದ್ದಾರೆ ಕೋರ್ಟಲ್ಲಿ. ಅದೆಲ್ಲವನ್ನು ನೋಡಬೇಕು. ಅದೇನು ಓಪನ್ ರೆಕಾರ್ಡ್, ಸೊ ಯಾವುದೇ ಕೋರ್ಟಲ್ಲಿ ಏನೇ ಡಿಸಿಷನ್ ಬಂದ್ರೂ ಎಲ್ಲಿ ಬೇಕಾದ್ರೂ ಅದು ಸಿಗುತ್ತೆ, ಅದನ್ನು ನಾವು ಕೊಡ್ತೀವಿ.
ಪಿಟಿಷನ್ ಹಾಕಿರೋದು ಯಾರು ಯಾರು ಸರ್ ಅದು?
ಸೊ ಯಾರೋ ಸ್ವಲ್ಪ ಯಾರೋ ಒಬ್ಬರು, ಅವ್ರ ಹೆಸರು ಗೊತ್ತಿಲ್ಲ ನನಗೆ, ಹಾಂ ಹಾಕಿದ್ದಾರೆ.
ಸರ್, ಈಗ ಆಲ್ರೆಡಿ ಅಲ್ಲಿ ಬೇಬಿ ಬೆಟ್ಟದಲ್ಲಿ ಈಗಾಗಲೇ ಕುಣಿಗಳನ್ನು ತೋಡುವಂತ ಕೆಲಸ ಆಗಿದೆ.
ಓನ್ಲಿ ಇದನ್ನು ಮಾಡಿದ್ದೀವಿ, ಓಲ್ ಮಾಡಿದ್ದೀವಿ ಅಷ್ಟೇ. ಈಗ ಓಲ್ ಎಲ್ಲ ಮುಗಿದಿದೆ. ಅದರಿಂದ ಟ್ರಯಲ್ ಬ್ಯಾಸ್ಟ್ಗೆ ನಾವು ಫಿಕ್ಸ್ ಮಾಡೋದನ್ನು 15ನೇ ತಾರೀಕು ಕೋರ್ಟ್ ನಂತರ ನೋಡ್ತೀವಿ.
ಅಲ್ಲ, ಇವತ್ತು ಇರ್ತವ ನಾಳೆನೇ ವಿಜ್ಞಾನಿಗಳು ಬರ್ತಾರೆ ಅಂತ ಸರ್, ಜಾರ್ಖಂಡ್ ಬರಲ್ವಾ ಸರ್?
ಇಲ್ಲ ಇಲ್ಲ ಇಲ್ಲ, ಸದ್ಯಕ್ಕಿಲ್ಲ.
ಸರ್, ಈಗ ತಾಂತ್ರಿಕ ಸಮಿತಿಯ ವರದಿ ಇಲ್ದಂತೆ ಬ್ಲಾಸ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ, ತಾಂತ್ರಿಕ ವರದಿ ಅಭಿಪ್ರಾಯನೇ ಸಪ್ರೇಟು, ಕೋರ್ಟ್ ಡಿಸಿಷನ್ನೇ ಸಪ್ರೇಟ್, ಆ ಥರ ಇದೆ.
ಟ್ರಯಲ್ ಬ್ಲಾಸ್ಟ್ಗೂ ತಾಂತ್ರಿಕ ವರದಿಗೂ ಸಂಬಂಧ ಇಲ್ಲ.
ಅಲ್ಲಪ್ಪ, ಆಲ್ರೆಡಿ ಏನೇ ಡಿಸಿಷನ್ ತೊಗೋಬೇಕಾದ್ರೂ ಒಂದು ಟ್ರಯಲ್ ಬ್ಯಾಸ್ಟ್ ಮಾಡಿ ತೊಗೋಬೇಕು ಅನ್ನೋದು ಮೊದಲನೇ ಆದೇಶ ಆಗಿರೋದು. ಸೊ ಅದರಿಂದ ಒಂದು ಅಭಿಪ್ರಾಯನ ಇವರೆಲ್ಲ IA ಯಾರು ಹಾಕಿದ್ರು, ಇಂಪ್ಲೀಡ್ ಅಪ್ಲಿಕೇಶನ್ ಯಾರು ಹಾಕಿದ್ರು ಅವರು ಡ್ಯಾಮ್ ಸೇಫ್ಟಿ ಇದ್ರ ಬಗ್ಗೆ ನೀವು ಅಪ್ರೋಚ್ ಆಗಿ ಅವ್ರ ಅಭಿಪ್ರಾಯನೂ ಕೇಳಿದ್ದಾರೆ. ಸೊ ಅವ್ರ ಅಭಿಪ್ರಾಯನೂ 12ನೇ ತಾರೀಕು ಕೊಡ್ತಾಯಿದ್ದಾರೆ.
ಸರ್, ಬಹುತೇಕ ರೈತರು ಸರ್ ಸುಗ್ರೀವಾಜ್ಞೆ ಅಂತ ಅಭಿಪ್ರಾಯ ಮಂಡನೆ ಮಾಡಿದ್ರು ಸರ್, ಸುಗ್ರೀವಾಜ್ಞೆ ಹೊರಡಿಸಿ ಅಂತ. ಆ ನಿಟ್ಟಿನಲ್ಲಿ ಏನಾದರೂ ಕೈಗೊಳ್ ನಿರ್ಧಾರ ಮಾಡ್ತಾರೆ
ಅದೆಲ್ಲವೂ ಸಹ 15ರೊಳಗಡೆ ಒಂದು ತೀರ್ಮಾನಕ್ಕೆ ಬರ್ತೀವಿ
ಅಂದ್ರೆ ಕೋರ್ಟ್ ಆದೇಶ 15ನೇ ತಾರೀಕು ಬರುತ್ತೆ, ಅದಾದ್ಮೇಲೆ ಕಂಟಿನ್ಯೂ ಮಾಡ್ತೀರಾ ಏನಂತ ಹೇಳಿ?
ಅಷ್ಟಪ್ಪ. ಅವಾಗ ಕೋರ್ಟ್ ಆದೇಶ ಏನು ಕೊಡುತ್ತೆ, ನಾವು ಅಷ್ಟರೊಳಗಡೆ ಸುಗ್ರೀವಾಜ್ಞೆ ಮಾಡಬೇಕಾ, ಇದನ್ನೆಲ್ಲ ಕೋರ್ಟ್ ಮುಂದೆ ನಾವು ಇದು ಬೇಡ ಇಷ್ಟು ಮಾಡ್ತೀವಿ ಅಂತ ಹೇಳಲಿಕ್ಕಾಗತ್ತಾ? ಎಲ್ಲವನ್ನು ಕಾನೂನುಬದ್ಧವಾಗಿ ಏನೇನು ಮಾಡ್ಲಿಕ್ಕೆ ಸಾಧ್ಯ ಅನ್ನೋದು ಡಿಸ್ಕಸ್ ಮಾಡಿ ಮತ್ತೆ ಈಗ ಕಾನೂನು ಏನಿದೆ ಅದನ್ನೆಲ್ಲನೂ ನಾವು ಮುಕ್ತವಾಗಿ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತಕ್ಕಂಥದ್ದಕ್ಕೆ ಸರ್ಕಾರ ಮುಕ್ತವಾಗಿದೆ.
ಆ ಸಾಧ್ಯತೆಗಳಿದಾವ ಸರ್? ಆ ಸಾಧ್ಯತೆಗಳಿದಾವ ಸರ್? ಅಲ್ಲ, ಆ ಸಾಧ್ಯತೆಗಳಿದಾವ ಸರ್ ಸುಗ್ರೀವಾಜ್ಞೆ?
ಸೊ ಒಂದು ನಿಮಿಷ ಅದನ್ನೆಲ್ಲ ಚರ್ಚೆ ಮಾಡ್ದಲೆ ನಾನೇ ಇಲ್ಲಿ ಹೇಳೋದಾದರೆ ನಾನೇ ಡಿಸಿಷನ್ಗೆ ಹೋಗ್ಬೋದು. ಈಗ ಲೀಗಲ್ ಚರ್ಚೆ ಇಲ್ಲ, ಅಡ್ವೊಕೇಟ್ ಜನರಲ್ ಚರ್ಚೆ ಇಲ್ಲ, ಡ್ಯಾಮ್ ಸೇಫ್ಟಿ ಅವ್ರ ಚರ್ಚೆ ಮಾಡೋಂಗಿಲ್ಲ, ಇಲಾಖೆ ಟೆಕ್ನಿಕಲ್ ಟೀಮ್ ಚರ್ಚೆ ಮಾಡ್ದಲೆ ನಾನೇ ಹೇಳಬೇಕಾಗುತ್ತೆ.
ಅಲ್ಲ, ನಿಮ್ಗೆ ಲೀಗಲ್ ಅಡ್ವೈಸರ್ ಸಮಸ್ಯೆ,
ಅದರಿಂದ ನೀವು ಅರ್ಥ ಮಾಡ್ಕೊಳ್ಳಿ, ಅವರೆಲ್ಲರ ಜೊತೆ ಚರ್ಚೆ ಮಾಡಿ ತೀರ್ಮಾನ ತಗೋತೀವಿ.
ಲೀಗಲ್ ಅಡ್ವೈಸರ್ ಸಲಹೆ ತಗೊಂಡಿದ್ದೀರಾ ಸರ್ ಈ ಬಗ್ಗೆ?
ಎಲ್ಲ ತಗೋತಾ ಇದ್ದೀವಿ, ಅದೆಲ್ಲ 15 ಆದಮೇಲೆ ಹೇಳ್ತೀನಿ.
ಏನ್ ಹೇಳ್ತಿದ್ದಾರೆ ಸರ್?
ಸರ್? ಇನ್ನೊಂದ್ ಕಡೆ ಸರ್, ಕುಮಾರಸ್ವಾಮಿ ಅವರು ಒಂದು ಆರೋಪ ಮಾಡಿದ್ದಾರೆ ಅಂತ ರಾಜ್ಯ ಸರ್ಕಾರ ಸಣ್ಣತನ ಪ್ರದರ್ಶನ ಮಾಡ್ತಾ ಇದೆ ಅಂತ.
ಸುಕೋಲೇನೆ ಹೊಡ್ಸಿದೀರಾ ಅಂತ ಹೇಳಿದ್ದಾರೆ.
ಹೌದಾ ನೋಡಪ್ಪ, ಹೌದೌದು, ಅವರೊಬ್ಬರೇ ದೊಡ್ಡತನ.
ಹಾ, ಸಣ್ಣತನ ಪ್ರದರ್ಶನ.
ಇನ್ನು ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಇರೋರೆಲ್ಲ ಸಣ್ಣವರೇ. ನನ್ನ ಲೆಕ್ಕದಲ್ಲಿ ಅವರೇ ಅಲ್ಟಿಮೇಟ್. ಅವ್ರ ಬಗ್ಗೆ ನಮ್ಗೆ ಅಪಾರವಾದಂಥ ಗೌರವ ಇದೆ. ಅದರಲ್ಲೂ ನಮ್ಮ ಜಿಲ್ಲೆಯ ಜನ ಭಾಳ ದೊಡ್ಡ ಪ್ರಮಾಣದ ಅಂತರದಿಂದ ಗೆಲ್ಲಿಸಿ ಅವ್ರನ್ನ ಲೋಕಸಭಾ ಸ್ಥಾನರಾಗಿ ಮಾಡಿದ್ದಾರೆ. ಅವರು ಇದೇ ಫಸ್ಟ್ ಟೈಮ್ ಲೋಕಸಭಾ ಸದಸ್ಯರಾಗಿಲ್ಲ. ಸೊ 1996 ಲೋಕಸಭಾ ಸದಸ್ಯರಾಗಿದ್ದಾರೆ, 2009ರಲ್ಲೂ ಲೋಕಸಭಾ ಸದಸ್ಯರಾಗಿದ್ದಾರೆ. 1996 ಆದಾಗ ಅವ್ರ ತಂದೆನೇ ಪ್ರೈಮ್ ಮಿನಿಸ್ಟ್ರಾಗೂ ಇದ್ದರು. ಅದೇ ಟೈಮ್ನಲ್ಲಿ ಇವರು ಲೋಕಸಭಾ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಅವ್ರಿಗೆ ತುಂಬ ಅನುಭವ ಇದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಅದಾದ ಮೇಲೆ ಬಹುಶಃ ಕರ್ನಾಟಕದಲ್ಲಿ 28 ಜನ ಲೋಕಸಭಾ ಸದಸ್ಯರು, ಅನಂತಕುಮಾರ್ ಅಂತವರು ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ, ಜೋಶಿಯವರು ಕೆಲಸ ಮಾಡಿದ್ದಾರೆ, ಇನ್ನಿತರೆ ಅನೇಕರು ಸ್ಟೇಟ್ ಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. SM ಕೃಷ್ಣವರು ಸಹ ಈ ಜಿಲ್ಲೆಯವರು ಸಂಸದರಾಗಿ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಮಾದೇಗೌಡರು ಸಹ ಸಂಸದರಾಗಿ ಕೆಲಸ ಮಾಡಿದ್ದಾರೆ. ಅಂಬರೀಷ್ ಅವರು ಸಹ ಮಂತ್ರಿಯಾಗೂ ಸಂಸದರಾಗೂ ಕೆಲಸ ಮಾಡಿದ್ದಾರೆ. ಮೊನ್ನೆ ತಾನೇ 5 ವರ್ಷ ಸುಮಲತಾರು ಸಹ ಲೋಕಸಭಾ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಯಾರೂ ಇಲ್ಲದೆ ಇರೋದು, ಯಾರಿಗೂ ರಿಸ್ಟ್ರಿಕ್ಟ್ ಇಲ್ಲದೆ ಇರೋದು ಇವರೊಬ್ಬರಿಗೆ ಏನು ಕೊಡ್ಲಿಕ್ಕೆ ಹೋಗಿಲ್ಲ. ಇವರು ಏನು ಮುಖ್ಯಮಂತ್ರಿ ಆಗಿದ್ದರು, ಬಹುಶಃ 99ರಲ್ಲಿ 2004ರಲ್ಲಿ ನಾನು MLA ಆದಾಗ ನನ್ನ ಜೊತೆಯಲ್ಲಿ ಭಾಳ ಅನ್ಯೋನ್ಯವಾಗಿದ್ದದ್ದು ನಿಮಗೂ ಗೊತ್ತು, ಅವ್ರಿಗೂ ಗೊತ್ತು, ನನಗೂ ಗೊತ್ತು. ನಾವಿಬ್ಬರು, ನಾನು ಮಂತ್ರಿಯಾಗಿದ್ದೆ, ಅವ್ರು ಶಾಸಕರಾಗಿದ್ದೆ, ಇಬ್ಬರು ರಾಜ್ಯದಲ್ಲೆಲ್ಲ ಓಡಾಡಿದ್ದೀವಿ. ಸೊ ರಾಜ್ಯದಲ್ಲೆಲ್ಲ ಓಡಾಡಿದಾಗ ಸರ್ಕಾರ ಅಂದ್ರೇನು, ಡೆಮಾಕ್ರಸಿನಲ್ಲಿ ಯಾವ ರೀತಿ ಸರ್ಕಾರ ಯಾರ್ಯಾರಿಗೆ ಏನೇನು ವ್ಯಾಪ್ತಿ ಇದೆ ಅನ್ನೋದೇನಿದೆ ಅದೆಲ್ಲವೂ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ ಅಂತ ತಿಳ್ಕೊಂಡಿದ್ದೀನಿ ನಾನು.
ಸರ್, ಅವ್ರು ನೇರ ಆರೋಪ
ಒಂದು ನಿಮಿಷ ನೀನು ಹೇಳೋದು ಕೇಳಬೇಕಲ್ಲ, ದಯಮಾಡಿ ತಾಳ್ಮೆ ಇರಬೇಕು.
ಮುಖ್ಯಮಂತ್ರಿಗಳಾಗುವವರು.
ಸೊ ಇದೆ ಅಂತ. ಮತ್ತು ಅವರ ಮುಖ್ಯಮಂತ್ರಿ 2 ಬಾರಿ ಆಗಿದಾರಲ್ಲ, ಆ 2 ಬಾರಿ ಮುಖ್ಯಮಂತ್ರಿ ಆದಾಗ ಏನು ಆದೇಶ ಇತ್ತು ಅದೇ ಆದೇಶ ಇವತ್ತು, ಬದಲಾವಣೆ ಇಲ್ಲ.
ಮತ್ತು BJPಯವರು ಆಡಳಿತ ಮಾಡೋ ಸಂದರ್ಭದಲ್ಲಿ ನಾರಾಯಣ ಸ್ವಾಮಿ ಅಂತೇಳಿ ಲೋಕಸಭಾ ಸದಸ್ಯರು ಚಿತ್ರದುರ್ಗ, ಅವರು ಈ ಥರ ಮಾತಾಡೋಕ್ಕೆ ಹೋದಾಗ BJPಯವರೇ ಒಂದು ಸರ್ಕ್ಯುಲರ್ ಹೊರಡಿಸಿದ್ರು. ಅದೇ ಸರ್ಕ್ಯುಲರ್ ಈಗ ರಿಪೀಟ್ ಮಾಡಿದ್ರು. ಈ ಹೊಸ್ದಾಗಿ ಅಡಿಷನಲ್ ಆಗಿ ಯಾರೂ ಆ್ಯಡ್ ಮಾಡಿಲ್ಲ. ಆಮೇಲೆ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು, ಅವರು ಎಲ್ಲ ರಾಜ್ಯದಲ್ಲಿ ಹೋಗಿ ಆಡಳಿತ ಮಾಡಲಿಕ್ಕೆ ಆಗಲ್ಲ. ದೇಶವನ್ನು ರಕ್ಷಣೆ ಮಾಡೋದಕ್ಕೆ, ದೇಶದ ಅಭಿವೃದ್ಧಿ, ದೇಶದ ಸಮಗ್ರ ಎಲ್ಲ ವಿಚಾರವನ್ನು ದೇಶದ ಜವಾಬ್ದಾರಿ ಇದೆ. ಹಾಗೆ ರಾಜ್ಯದಲ್ಲಿ ಒಬ್ಬೊಬ್ಬರು ಒಂದೊಂದು ರಾಜ್ಯದ ಡೆಮಾಕ್ರಸಿನಲ್ಲಿ ನಮ್ಮದು ಒಕ್ಕೂಟದ ವ್ಯವಸ್ಥೆ, ಇದು ಸಿಂಗಲ್ ಲೀಡರ್ಶಿಪ್ ವ್ಯವಸ್ಥೆ ಅಲ್ಲ. ಇದು ಅಧ್ಯಕ್ಷರ ಅಮೆರಿಕದ ಇದೆಯಲ್ಲ ಅಧ್ಯಕ್ಷರ ಆ ಥರದ್ದೆಲ್ಲ ಇಲ್ಲಿ, ಇದು ಒಕ್ಕೂಟದ ವ್ಯವಸ್ಥೆ. ಅವರವ್ರ ರಾಜ್ಯದ ತೀರ್ಮಾನವನ್ನು ಆ ರಾಜ್ಯದ ಮುಖ್ಯಮಂತ್ರಿಗಳೇ, ಅಲ್ಲಿಯ ಶಾಸಕಾಂಗ ಸಭೆನೇ ತೀರ್ಮಾನ ತಗೊಳ್ತೇವಿನ. ಸೊ ಪ್ರಧಾನಮಂತ್ರಿಯವರ ಡೈರೆಕ್ಷನ್ ಮೇಲೆ ಈ ರಾಜ್ಯದಲ್ಲಿ ಎಷ್ಟೋ ಆ್ಯಕ್ಟನ್ನು ಪ್ರಧಾನಮಂತ್ರಿಯವರು ಕೇಂದ್ರ ಸರ್ಕಾರ ಕೊಟ್ಟಾಗ ಕೆಲವು ರಾಜ್ಯಗಳು ಅದನ್ನು ಅಕ್ಸೆಪ್ಟ್ ಮಾಡಿದ್ದಾರೆ, ಕೆಲವು ರಾಜ್ಯಗಳು ಅದನ್ನು ಅಕ್ಸೆಪ್ಟ್ ಮಾಡಿಲ್ಲ. ನಿಮಗೊಂದು ಎಲ್ಲ ಗೊತ್ತಿದೆ ಅಂತ ತಿಳ್ಕೊಂಡಿದ್ದೀನಿ. ಆ್ಯಕ್ಟ್ಗಳನ್ನೇ, ಡೈರೆಕ್ಷನ್ಗಳನ್ನೇ, ಸೊ ಕೇಂದ್ರ ಸರ್ಕಾರ ತೀರ್ಮಾನವನ್ನೇ ಇಂಡಿಪೆಂಡೆಂಟಾಗಿ ತೀರ್ಮಾನ ತಗೊಳ್ಳೋದಕ್ಕೆ ಅವಕಾಶ ಇದೆ ಅನ್ನೋದು ಪ್ರಜಾಪ್ರಭುತ್ವದಲ್ಲಿ ಇದ್ದ ಮೇಲೆ ಬಹುಶಃ ಈ ಥರ ಒಬ್ಬ ಲೋಕಸಭಾ ಸದಸ್ಯರು ನಮಗೆ ಗೆದ್ದಿರ್ತಕ್ಕಂಥದ್ದು ಅವ್ರಿಗೇನೆ ಪ್ರಧಾನಮಂತ್ರಿಯವರು ಒಳ್ಳೆಯ ಮಂತ್ರಿಗಳನ್ನ, ಅದು ಉಕ್ಕು ಮತ್ತು ಕೈಗಾರಿಕಾ, ಬೃಹತ್ ಕೈಗಾರಿಕಾ ಮಂತ್ರಿ ಕೊಟ್ಟಿರೋದು ಅತ್ಯಂತ ನಮಗೆಲ್ರಿಗೂ mandya ಜಿಲ್ಲೆ ಪ್ರತಿಯೊಬ್ಬರಿಗೂ ಹ್ಯಾಪಿ.
ಕೈಗಾರಿಕೆ, ಬೃಹತ್ ಕೈಗಾರಿಕೆ ಸಂತೋಷ.
ನಾವು ಅಂದ್ಕೊಂಡಿದ್ದೀವಿ ಬೇಕಾದಷ್ಟು ಕೆಲಸ ಇದೆ ಅವ್ರು ಮಾಡೋವಂಥದ್ದು. ಅವ್ರು ಮೋದಿಯವ್ರ ಹತ್ರ ತುಂಬ ಚೆನ್ನಾಗಿದ್ದಾರೆ. ಈ BJP ಎಷ್ಟು ಜನ ಇದ್ದಾರೆ ಅವರೆಲ್ಲರಿಗಿಂತ ಮೋದಿಯವ್ರ ಜೊತೆ ಇವ್ರ ಸಂಪರ್ಕ ಇದ್ದಾರೆ ತುಂಬ. ಇವ್ರು ಹೇಳೋದು ಬಹುಶಃ ಯಾವುದನ್ನು ರೆಫ್ಯೂಸ್ ಮಾಡುವಂಥ ಪರಿಸ್ಥಿತಿಲಿ ನಾನು ಕಾಣಲ್ಲ. ಸೊ ಇವರು ಈ ಜನತಾ ದರ್ಶನ ಮಾಡಿದ್ರೆ ಬರೋ ಅರ್ಜಿನ ನಮ್ಮ ಶಾಸಕರು ಅವ್ರ ತಾಲೂಕಿನಲ್ಲಿ ಮಾಡ್ತಾರೆ, ಇವ್ರ ತಾಲೂಕಿನಲ್ಲಿ ಮಾಡ್ತಾರೆ, ನಾನು ಡಿಸ್ಟಿಕ್ನಲ್ಲಿ ಮಾಡ್ತೀನಿ, CMC ಸ್ಟೇಟಲ್ಲಿ ಮಾಡ್ತಾರೆ, ಜಿಲ್ಲಾ ಆಡಳಿತ GC CO ಇಡೀ ಎಲ್ಲ ತಾಲೂಕಿನಲ್ಲೂ ಎಲ್ಲ ಹೋಬಳಿ ಮಟ್ಟದಲ್ಲೂ ಮಾಡ್ತಾರೆ. ಬರೋ ಅಂಥ ಅರ್ಜಿಗಳು ಪೊಲೀಸ್ ಸ್ಟೇಷನ್ದು, ರೆವಿನ್ಯೂ ಇನ್ಸ್ಪೆಕ್ಟ್ರದ್ದು ಅಥವಾ ಯಾವುದೋ ಒಂದು ಡೆವಲಪ್ಮೆಂಟ್ ಬರ್ಬೋದು. ಇನ್ನಿದ್ದವೆಲ್ಲ 80% ನಿಮಗೂ ಗೊತ್ತು, ನಮಗೂ ಗೊತ್ತು, ವೈಯಕ್ತಿಕವಾದಂಥ ಸಮಸ್ಯೆಗಳ ಬಗ್ಗೆ ಬರುತ್ತೆ, ಅದನ್ನು ನೋಡ್ತಾರೆ. ಇವರಿಗೆ ಇಡೀ ದೇಶನ ಗಮನಿಸ್ಕೋಬೇಕು ಅಂತ ಮಂತ್ರಿ ಮಾಡಿರೋದು ಮೋದಿಯವರು. ಇಡೀ ದೇಶನ, ಭಾರತ ದೇಶ ದೊಡ್ಡ, ಭೌಗೋಳಿಕವಾಗಿ ಭಾಳ ದೊಡ್ಡ ದೇಶ.
ಕಂಡ ಮನೋರಮ.
ಸೊ ಅಷ್ಟು ಓಡಾಡಿ ಏನಾದರೂ ಬೃಹತ್ ಕೈಗಾರಿಕೆ ವಿಚಾರದಲ್ಲಿ ನೀವು ಒಳ್ಳೆಯ ತೀರ್ಮಾನವನ್ನು ತಗೋತೀರಾ, ಬುದ್ಧಿವಂತರು, 2 ಬಾರಿ ಮುಖ್ಯಮಂತ್ರಿ ಆಗಿದ್ದರು ಅಂತೇಳಿ ಬಸವರಾಜ ಬೊಮ್ಮಾಯಿ ಬಿಟ್ಟು, ಜಗದೀಶ್ ಶೆಟ್ಟರ್ ಬಿಟ್ಟು ಇವರನ್ನು ಮಾಡಿದ್ದಾರೆ ಅಂದರೆ ಇವ್ರ ಹತ್ರ ಭಾಳ mandya ಜಿಲ್ಲೆ ಹೆಂಗೆ ಮತ ಹಾಕನಾಗ ಭಾಳ ಅಪೇಕ್ಷೆ ಇಟ್ಕೊಂಡು, ನಿರೀಕ್ಷೆ ಇಟ್ಕೊಂಡು ಮಾಡಿದಾರೋ ಅದೇ ರೀತಿ ಮೋದಿಯವರು ಸಹ ತುಂಬ ನಿರೀಕ್ಷೆ ಇಟ್ಕೊಂಡೇ ಇವರನ್ನು ಮಂತ್ರಿ ಮಾಡಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾರ್ಯಾರ್ದೋ ಮಾತು ಕೇಳ್ಕೊಂಡು mandya ಜಿಲ್ಲೆಯಲ್ಲಿ ಏನೇನೋ ಮಾಡಿ, ಯಾವ ಕ್ಯಾಬಿನೆಟಲ್ಲೂ ಇವರ ಜನಸಂಪರ್ಕ ಸಭೆ ವಿಚಾರ ಶಬ್ದನೂ ಎತ್ತಿಲ್ಲ. ಮೊನ್ನೆ ಕ್ಯಾಬಿನೆಟಲ್ಲೆಲ್ಲ ಚರ್ಚೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ, ಶಬ್ದನೇ ಎತ್ತಿಲ್ಲ. ಹಿಂದೆ ಇರ್ತಕ್ಕಂಥ ಗೈಡ್ಲೈನ್ಸ್ ಏನಿದೆ, ಸರ್ಕ್ಯುಲರ್ ಏನಿದೆ, ಅದನ್ನು ರಿಪೀಟ್ ಮಾಡಿ. ಒಂದು ನಿಮಿಷ ಕೇಳ್ಕೋಬೇಕು ತಾಳ್ಮೆಯಿಂದ, ರಿಪೀಟ್ ಮಾಡಿ.
ಅಲ್ಲ ಸರ್, ಹಂಗಾರೆ ಈ ಕಾನೂನಿನ ಚೌಕಟ್ಟು ಕುಮಾರಸ್ವಾಮಿ ಅವ್ರಿಗೆ ಗೊತ್ತಿಲ್ವಾ ಸರ್?
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಅದನ್ನ ಅವ್ರು ಕೇಳಿ, ನಾನು ಪೂರ್ತಿ ಹೇಳಾದ್ಮೇಲೆ ಕೇಳಪ್ಪ ದಯವಿಟ್ಟು. ಸೊ ಕಾನೂನು ಗೊತ್ತಿದೆಯೋ ಗೊತ್ತಿಲ್ವೋ ಅಂತ ಹೇಳೋಟ್ಟು ನಾನು ಅವ್ರಿಗೆ ಹರ್ಟ್ ಮಾಡೋದಕ್ಕೆ ಅಲ್ಲಿ ಅಥವಾ ಅವ್ರಿಗೆ ನೋವು ಮಾಡೋಕ್ಕಾಗಲಿ ತಯಾರಿಲ್ಲ. ಅವ್ರು 2 ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಅವ್ರ ಥರ ನಾನು ಮುಖ್ಯಮಂತ್ರಿ ಆಗಿದ್ದಾಗ MP ವಿಚಾರ ಬಂದರೆ, ಕೇಂದ್ರದ ಮಂತ್ರಿ ವಿಚಾರ ಬಂದರೆ, ಪ್ರಧಾನಮಂತ್ರಿ ವಿಚಾರ ಬಂದರೆ, ಅವ್ರು ಯಾರ್ರೀ, ಇವ್ರು ಯಾರ್ರೀ, ಅವ್ರು ಯಾರ್ರೀ ನಮ್ಗೆ ಹೇಳೋಕ್ಕೆ, ಪ್ರಧಾನಮಂತ್ರಿ ಯಾರ್ರೀ ಹೇಳೋದಕ್ಕೆ ಅಂತ ಅಂದಿರೋವೆಲ್ಲ ನಿಮ್ಮ ಹತ್ರನೇ ಇದ್ದಾವೆ ಮೋಸ್ಟ್ಲಿ. ಸೊ ನಾನು ಆ ಥರ ನಾನು ಇವರನ್ನು ಹೇಳೋಕ್ಕೆ ತಯಾರಿಲ್ಲ. ಇವ್ರ ಬಗ್ಗೆ ನನಗೆ ವೈಯಕ್ತಿಕವಾಗೂ ಗೌರವ ಇದೆ ಮತ್ತು ನಮ್ಮ ಜಿಲ್ಲೆಗೆ ಏನಾದ್ರು ಒಳ್ಳೇದು ಮಾಡ್ತಾರೆ ಅನ್ನೋ ನಂಬಿಕೆ ವಿಶ್ವಾಸನೂ ಇಟ್ಕೊಂಡಿದ್ದೀನಿ. ಆದ್ದರಿಂದ ಅವ್ರ ಬಗ್ಗೆ ನನ್ನ ಆ ಥರದ ಅವ್ರು ಯಾರ್ರೀ ಇವ್ರು ಯಾರ್ರೀ ಸಿಂಗ್ಯುಲರ್ ಆಗಿ ಸೊ ನಾನು ಮಾತಾಡೋಕ್ಕೆ ಇಲ್ಲ. ಅವ್ರದೆಲ್ಲ ಮಾತಾಡಿರ್ತಕ್ಕಂಥದ್ದು ಪ್ರಧಾನಮಂತ್ರಿ ಬಗ್ಗೆನೂ ಮಾತಾಡಿದ್ದಾರೆ, ಸೊ MPಗಳ ಬಗ್ಗೆನೂ ಮಾತಾಡಿದ್ದಾರೆ, ಮಂತ್ರಿಯವ್ರ ಬಗ್ಗೆನೂ ಮಾತಾಡಿದ್ದಾರೆ, ಗೊತ್ತಿದೆ. ಇಲ್ಲಿ ಮುಖ್ಯವಾಗಿ mandya ಜಿಲ್ಲೆ ನಾವು ನೀರಾವರಿ ಬಗ್ಗೆ ಚರ್ಚೆ ಮಾಡ್ತಿದ್ದೋ. ಒಂದು 5,000 ಕೋಟಿ ನೀರಾವರಿ ಯೋಜನೆಗೆ ವಿಶೇಷ ಅನುದಾನವನ್ನು ಕೊಡಿಸ್ಲಿ. ಸೊ ಡ್ಯಾಮು ಏನಾದ್ರು ಆ ಡ್ಯಾಮ್ ಅಂತಾರಾಷ್ಟ್ರ ಮಟ್ಟದಲ್ಲಿ ನಾವು ಮಾಡೋ ಅಂಥದ್ದಕ್ಕೆ ಸಹಕಾರ ಕೊಡಲಿ. ನಮ್ಮ ರಂಗನಾಥ ಮತ್ತು ಮೇಲ್ಕೋಟೆ ಚಲುವರಾಯಸ್ವಾಮಿ ಇಡೀ ದೇಶಕ್ಕೆ ಭಾಳ ಪ್ರಖ್ಯಾತವಾದಂಥ ದೇವರು. ಅವು ಇದಕ್ಕೆ ಆರ್ಕಾಲಜಿಕಲಿ ಏನಾದ್ರು ಒಂದು 500 ಕೋಟಿ ಕೊಡಿಸ್ಲಿ. ಈಗ ಕೈಗಾರಿಕೆಗೆ ಯಾವ್ದಾರು ಒಂದು ಒಳ್ಳೆ ಒಂದು 4-5 ಕೈಗಾರಿಕಾ ಇದನ್ನು ಸ್ಥಾಪನೆ ಮಾಡಲಿ.
ಕೈಗಾರಿಕೆಗೆ ಹಿಂದುಳಿದ ಪ್ರದೇಶ
ಮತ್ತು mandya ನಾವು ತುಂಬ ಇವತ್ತು ಸ್ಲಮ್ ಇದ್ದಂಗೆ ನೀವೆಲ್ಲ ಹೇಳ್ತಾ ಇದ್ದೀರಾ, ಮಂಡ್ಯದಲ್ಲಿ ಅಭಿವೃದ್ಧಿ ಆಗಿಲ್ಲ ಅಂತ. ಅಮೃತ ಯೋಜನೆಯಲ್ಲಿ ಒಂದು 500 ಕೋಟಿ ವಿಶೇಷ ಅನುದಾನವನ್ನು ಎಲ್ಲ ತಾಲೂಕು ಹೆಡ್ ಕ್ವಾರ್ಟ್ರು ಮತ್ತು mandya ಸಿಟಿಗೆ ಒಂದು 2,000 ಕೋಟಿನ ಅನುದಾನವನ್ನು ದಯಮಾಡಿ ಗುಜರಾತಲ್ಲಿ ಯಾವುದೋ ಒಂದು ಅಹಮದಾಬಾದ್ನಲ್ಲಿ ಒಂದು ನೀರಾವರಿ ರಿವರ್ಸ್ Front ಪ್ರೋಗ್ರಾಮನ್ನು ಮಾಡಿದ್ದಾರೆ ಕೇಂದ್ರ ಸರ್ಕಾರದ ಯೋಜನೆ ಮೂಲಕ.
Ahmedabad river front programme.
ಆ ಥರ ಮಾಡಲಿ. ನಾವು ಎಂಟೈರ್ ಶಾಸಕರು 7 ಜನ, ಸೊ ಜಿಲ್ಲಾ ಆಡಳಿತ ಅವರನ್ನು ಸ್ವಾಗತ ಮಾಡ್ತೀವಿ, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಅಂಥದ್ದು ಅವಕಾಶ ಇದೆ. ದಯಮಾಡಿ ಒಬ್ಬ ಲೋಕಸಭಾ ಸದಸ್ಯರು, ಕೇಂದ್ರದ ಮಂತ್ರಿಗಳು, ಪ್ರಧಾನಮಂತ್ರಿಗಳಲ್ಲಿ ರಾಜ್ಯದಲ್ಲಿ, ಸೊ ಅವರು ಮೊನ್ನೆ ಯಾವುದೋ ಒಂದು ಇದಕ್ಕೆ ರವಿನೂ ಕರ್ಕೊಂಡೋಗಿದ್ದೆ ನಾನು ಬಿಫೋರ್ ಎಲೆಕ್ಷನು, ಒಂದು ಮೆಮೊರಂಡಮ್ ಕೊಡೋದಕ್ಕೆ mandya ಸಿಟಿಗೆ ಒಂದು ಆರ್ಥಿಕ ಇದನ್ನು ಕೊಡಿ ಅಂತ.
ಆರ್ಥಿಕ್ ಪುರಿ ಅವ್ರ ಹತ್ರ, ಆರ್ಥಿಕ್ ಪುರಿ ಅವ್ರ ಹತ್ರ ಮನೆ ಮನೆ
ಇಲ್ಲ ಇಲ್ಲ, ಥ್ರೂ the ನಿಮ್ಮ ಸ್ಟೇಟ್ ಗೌರ್ಮೆಂಟಿಂದ ಬರಬೇಕು, ಡೈರೆಕ್ಟ್ ಪ್ರಪೋಸಲ್ ಕೊಡಬೇಡಿ ಅಂದರು. ಯಾವುದೇನೇ ಮಾಡಬೇಕಾದ್ರೂ ಸ್ಟೇಟ್ ಗೌರ್ಮೆಂಟು ಏಜೆನ್ಸಿ ಬಂದುಬಿಡುತ್ತೆ, ಕೇಂದ್ರ ಸರ್ಕಾರ ಸ್ಟೇಟ್ ಗೌರ್ಮೆಂಟ್ಗೆ ಕೊಡೋದು. ನಾನು ವೈಯಕ್ತಿಕವಾಗಿ ಪ್ರಧಾನಮಂತ್ರಿ ಕೊಟ್ಟರೆ ಅವರು ಮತ್ತೆ ಆ ಇಲಾಖೆಗೆ ಬರೆದು ಅಲ್ಲಿಂದನೇ ತರಿಸ್ಕೋಬೇಕು. ಇವೆಲ್ಲ ಡೆಮಾಕ್ರಸಿನಲ್ಲಿ ಸಿಸ್ಟಮ್ ಇದೆ, ವ್ಯವಸ್ಥೆ ಇದೆ. ಸೊ ಆ ವ್ಯವಸ್ಥೆ ಮೂಲಕ ಹೋಗಬೇಕು. ಅವರು ರಾಜ್ಯದಲ್ಲಿ ಜಿಲ್ಲೆ ಒಳಗಡೆ ಯಾವುದೇ ಆ ಸಂಬಂಧಪಟ್ಟಂಥದ್ದು ಮಂತ್ರಿಗಳ ಜೊತೆ Conduct ಮಾಡ್ಬೋದು ಮೀಟಿಂಗ್. ಮುಖ್ಯಮಂತ್ರಿಗಳ ಜೊತೆ ಮೀಟಿಂಗ್ನ ಕಂಡಕ್ಟ್ ಮಾಡ್ಬೋದು. ಮುಖ್ಯಮಂತ್ರಿಗೆ ಪತ್ರ ಬರೆದು ಇಂಥ ಇಶ್ಯೂನಲ್ಲಿ ನಾನು ಚರ್ಚೆ ಮಾಡ್ಲಿಕ್ಕೆ ಬರ್ತಾಯಿದ್ದೀನಿ ಅಂತೇಳಿ ಅವ್ರ ಟೈಮ್ ಫಿಕ್ಸ್ ಮಾಡ್ಕೊಂಡು ಚರ್ಚೆ ಮಾಡ್ಬೋದು. ಜಿಲ್ಲೆ ಒಳಗಡೆ ಬಂದು ದಿಶಾ ಮೀಟಿಂಗ್ನಲ್ಲಿ ಸೆಂಟ್ರಲ್ ಸ್ಪಾನ್ಸರ್ ಸ್ಕೀಮ್ನ ರಿವ್ಯೂ ಮಾಡಲಿಕ್ಕೆ ಅಧಿಕಾರ ಇದೆ. ಅದು ಬಿಟ್ಟು ಒಂದು ನಿಮಿಷ ಕೇಳ್ಗುರು, ಅದು ಬಿಟ್ಟು ಉಳಿದದ್ದು ಯಾವುದು ಸಹ ಅವ್ರಿಗಿಲ್ಲ ಅನ್ನೋದು ಇವತ್ತಲ್ಲ, ಅವ್ರು ಅದು ಬಿಟ್ಟು ಇಲ್ಲ ಅನ್ನೋದು ಇವತ್ತಲ್ಲ.
ಕೆರಗೋಡಲ್ಲಿ ಜನ ಇಲ್ಲ,
ಡೆಮಾಕ್ರಸಿನಲ್ಲಿ ಭಾಳ ವರ್ಷದಿಂದನೂ ಸಹ ಒಂದು ಸ್ಪಷ್ಟವಾದಂಥ ನಿಖರವಾದಂಥ ಒಂದು ಸರ್ಕ್ಯುಲರ್ ಇದೆ, ಗೊತ್ತಾಯ್ತಾ? ಅವರು ಜನಸಂಪರ್ಕ ಸಭೆನ ಸೊ ಎಲ್ಲ ಅಧಿಕಾರಿಗಳು ಕೂರಿಸ್ಕೊಂಡು ನಾನು ಜಿಲ್ಲಾ ಮಂತ್ರಿಯಾಗಿ ಮಾಡ್ತೀನಲ್ಲ ಆ ಥರ ಮಾಡ್ಲಿಕ್ಕೆ ಬರಲ್ಲ. ಅವ್ರು ಬಂದಾಗ ಸಾರ್ವಜನಿಕರು ಭೇಟಿ ಮಾಡಿ ಅವ್ರು ಕೊಟ್ಟ ಅಹವಾಲನ್ನ DC ಅವ್ರಿಗೆ ತಲುಪಿಸೋದ್ರಲ್ಲಿ ತಪ್ಪೇನಿಲ್ಲ. ಬಟ್ ಆದರೆ ಕೇಂದ್ರ ಸರ್ಕಾರ ಸಮಸ್ಯೆ ಬಂದರೆ ಅವ್ರು ತೊಗೊಂಡೋಗಿ ಅದು ಮಾಡೋದು ತಪ್ಪೇನಿಲ್ಲ. ಬಟ್ ಆದರೆ ಇವತ್ತು ನಿನ್ನೆ ಅದು ಯಾವ್ಯಾವ ಕೊಟ್ಟಿದ್ದಾರೋ DC ಅವ್ರಿಗೆ ಕಳಿಸಿದಾಗ DC ಅವರು ಅದನ್ನು ಸ್ಕ್ರೂಟ್ನಿ ಮಾಡಿ ನನ್ನ ಗಮನಕ್ಕೂ ತರ್ತಾರೆ.
ಸಾರ್ವಜನಿಕರು
ಅದೇನು ಅಂತ ನೋಡಿ ನಿಮಗೆ ಆಮೇಲೆ ಹೇಳ್ತೀನಿ ಏನೇನು ಸಮಸ್ಯೆ.
ಆದ್ರೆ ಸರ್, DK Suresh ಅವ್ರು ಮಾಡಿರುವಂತದ್ನ
ಡಿ.ಕೆ. ಸುರೇಶ್ ಅವ್ರು ಮಾಡ್ಬೋದು, ನಾನ್ ಮಾಡ್ಬಾರ್ದಾ ಅಂತ ಕೇಳ್ತಾರೆ
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ಅದಕ್ಕೂ ಬರ್ತೀನಿ.
ಫೋಟೋ ಸಮೇತ ತೋರಿಸಿದ್ರು
DK Suresh ಹಾಲ್, ಈಗ ನಾನು ಇವರಿಗೆ ಜಿಲ್ಲಾ ಮಂತ್ರಿ ಜೊತೆ ಕೂತ್ಕೊಳ್ಳೋ ಅಧಿಕಾರ ಇದೆ, MP ಅವ್ರಿಗೆ ಜಿಲ್ಲಾ ಮಂತ್ರಿ ಜೊತೆ ಅಧಿಕಾರ ಇದೆ. ಬಟ್ ಇವ್ರು ನನ್ನ ಜೊತೆ ಕೂತ್ಕೊಂಡು ಈಗ ನಾನು ಜನಸಂಪರ್ಕ ಸಭೆ ಮಾಡಿದಾಗ ಮಾಡ್ಬೋದು, ಇವರೇ ನನ್ನ ಬಿಟ್ಬಿಟ್ಟು ಮಾಡೋಕ್ಕಾಗಲ್ಲ.
ಅಲ್ಲ, ಯಾರು ಇಲ್ದೇನೆ ಮಾಡಿದ್ದಾರೆ ಅಂತ ಸರ್, ಉಸ್ತುವಾರಿ
ಸೊ ಯಾರೂ ಇಲ್ಲದೆ ಒಂದು ನಿಮಿಷ
ಸರ್, ಅದು ಫೋಟೋ ಸಮೇತ
ಸಚಿವರಿಲ್ದೇನೆ ಮಾಡಿದ್ದಾರೆ ಅಂತ ಹೇಳ್ತಾರೆ
ಒಂದು ನಿಮಿಷ ಕೇಳು, ಅನ್ಅಫಿಷಿಯಲ್ ಆಗಿ ಅಥವಾ ಯಾವುದೇ ಲೆಟ್ರ್ ಹಾಕಿ ಇದಾಕಿ ಯಾರು ಮಾಡಿದ್ರೂ ತಪ್ಪೇ, ಯಾರಿಗೂ ಅವಕಾಶ ಇಲ್ಲ.
ಪ್ರದರ್ಶನ ಮಾಡಿದ್ರು ಸರ್.
ಸೊ DK Suresh ಅವರು ಸೊ ಅವ್ರು ಮಾಡಿದ್ರು ತಪ್ಪೇನೆ.
ಅವತ್ತು ಮಾಡಿದ್ರೆ ತಪ್ಪು.
ಅವರು ಐಬಿಲ್ ಕೂತ್ಕೊಂಡು ಎಲ್ಲರನ್ನೂ ಕರೆದು ಅಥವಾ DC ಆಫೀಸಲ್ಲಿ ಕೂತ್ಕೊಂಡು ಎಲ್ಲರೂ ಕರೆದು ಅವ್ರ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಿದ್ರೆ ಗೊತ್ತಿಲ್ಲ. ಅಧಿಕೃತವಾಗಿ ಜನಸಂಪರ್ಕ ಸಭೆ ಮಾಡಲಿಕ್ಕೆ ನೀವು ಅರೇಂಜ್ ಮಾಡಬೇಕು ಅಂತ ಅವ್ರ ಪತ್ರ ಬರೆದು ಆ ಅಧಿಕಾರಿಗಳು ಡಿಸ್ಟ್ರಿಕ್ಟ್ ಮಿನಿಸ್ಟ್ರಿಗೆ ಮುಖ್ಯಮಂತ್ರಿಗಳಿಗೆ ಅರೇಂಜ್ ಮಾಡ್ತಾರಲ್ಲ ಜನಸಂಪರ್ಕ ಸಭೆ, ಆ ಥರ ಏನಾದರೂ ಅವ್ರು ಕೊಟ್ಟಿದ್ರು ಕಾನೂನು ಬಾಹಿರ.
ಸರ್. ಇನ್ನೊಂದು ಮೂಡಾದ್ದು ಸರ್, ಇದ್ರ ಹಿಂದೆ DKಶಿ ಅವ್ರ ಕೈವಾಡ ಇದೆ ಅಂತ ಇಂಡೈರೆಕ್ಟ್ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಸರ್.
ಕುಮಾರಸ್ವಾಮಿ ಅವ್ರಿಗೆ ಒಂದು ನಾನು ಅವ್ರಿಗೆ ನನ್ನ ಅಭಿಪ್ರಾಯ ಹೇಳಿದ್ರೂ ತಪ್ಪಾಗುತ್ತೆ. ಅವ್ರಿಗೆ ದೊಡ್ಡವರು, ತುಂಬಾ ದೊಡ್ಡವರು, ಏನು ಹೇಳಬೇಕು ಅಂತ ಗೊತ್ತಿಲ್ಲ, ಪದಾನ ನೀವೇ ಹುಡುಕೊಂಡು ಹಾಕೊಳ್ಳಿ. ಸ್ವಲ್ಪ ಅವ್ರ ಬೆನ್ನನ್ನು ನೋಡ್ಕೋಬೇಕು. ಅವರು ಅವ್ರ ಹಿಂದೆ ತಿರುಗಿ, ಅವರು ಭಾಳ ವರ್ಷ ಈ ರಾಜ್ಯದಲ್ಲಿ ಆಡಳಿತ ಮಾಡಿದ್ದಾರೆ, ಅವ್ರಿಗೂ ಅನುಭವದ ಕೊರತೆ ಏನಿಲ್ಲ. ಅವ್ರೊಂದು ಸ್ವಲ್ಪ ತಿರುಗಿ ನೋಡ್ಕೊಳಕ್ಕೆ ಹೇಳಿ, ಏನು ಬರುತ್ತೆ ಅದನ್ನೇ ಮಾತಾಡೋದು ಸೂಕ್ತ ಅಲ್ಲ. ನಾನು ನಮ್ಮ ಜಿಲ್ಲೆಯಲ್ಲಿ ಲೋಕಸಭಾ ಸದಸ್ಯರಾಗಿ ಬಂದ ಮೇಲೆ ಅತ್ಯಂತ ಗೌರವಯುತವಾಗಿ ನಾನು ಅವ್ರಿಗೆ ಯಾವುದೇ ಥರದ ಹರ್ಟ್ ಆಗೋ ಥರ ನಾನು ಮಾತಾಡಲಿಕ್ಕೆ, ಟೀಕೆ ಟಿಪ್ಪಣಿ ಮಾಡಲಿಕ್ಕೆ ನಾನು ಹೋಗ್ತಾ ಇಲ್ಲ, ಹೋಗೋದು ಬೇಡ ಅಂತ ತೀರ್ಮಾನಕ್ಕೆ ಬಂದಿದ್ದೀನಿ. ಅವ್ರು ಒಂದು ನಿಮಿಷ ಕೇಳಿ, ಹೋಗೋದು ಬೇಡ ಅಂತ ತೀರ್ಮಾನ ಮಾಡಿದ್ದೀನಿ. DK ಶಿವಕುಮಾರರು ಸಿದ್ದರಾಮಯ್ಯನವ್ರ ಬಗ್ಗೆ ಮಾತನಾಡೋದು ಇಲ್ಲಿ ಅವರ ಪಕ್ಷದವರು ಶಾಸಕರು ಇದ್ದಾರೆ, BJPಯವರು ಇದ್ದಾರೆ, ಅಸೆಂಬ್ಲಿ ಇದೆ, ಚರ್ಚೆ ಮಾಡಲಿ, ಉತ್ತರ ಕೊಡ್ತೀವಿ. ಬಟ್ ಇವರು ಈ ರಾಜ್ಯಕ್ಕೆ ಒಳ್ಳೇದಾಗೋದನ್ನು ಕೆಲಸ ಮಾಡೋಕ್ಕೆ ಹೇಳಿ ಅಲ್ಲಿ ಸ್ಪಷ್ಟವಾಗಿ ಸಿದ್ದರಾಮಯ್ಯನವ್ರು ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. ಅವರ ಮಿಸಸ್ಗೆ ಅವ್ರ ತಮ್ಮ ಕೊಟ್ಟಿರ್ತಕ್ಕಂಥ ಏನು ಗಿಫ್ಟ್ ಇದೆ, ಆ ಗಿಫ್ಟನ್ನು ಅನಧಿಕೃತವಾಗಿ ಮೂಡಾದವರು ಉಪಯೋಗಿಸ್ಕೊಂಡಿರೋದ್ರಿಂದ ನನಗೆ ಅದಕ್ಕೆ ತಕ್ಕಾದಂಥ ಲ್ಯಾಂಡನ್ನು ಕೊಡಿ ಅಂತ ಅವ್ರು ಕೊಟ್ಟಿದ್ದಾರೆ. ಅದನ್ನು ಯಾರು ಆರ್ಡ್ರ್ ಮಾಡಿರೋದು?
BJP government ಅಲ್ಲಿ.
BJP ಸರ್ಕಾರದಲ್ಲಿ ಮಾಡಿದ್ದಾರೆ. ಸೊ ಇದೇನಾಗುತ್ತೆ, ಬೇರೆ BJP ಸರ್ಕಾರದಲ್ಲಿ ಒಂದಷ್ಟು ಗೋಲ್ಮಾಲ್ ನಡೆದಿದೆ ಅಲ್ಲಿ. ಸೊ mandya ಇದು ಮೈಸೂರು ಮೂಡೋದಲ್ಲಿ ಈ CM ಹೆಸರು ಹೇಳ್ಬಿಟ್ರೆ ಅದೆಲ್ಲ ಮುಚ್ಚೋಗುತ್ತೆ ಅಂತೇಳಿ ಪ್ಲ್ಯಾನ್ ಮಾಡಿ BJPಯವರು JDS ಅವರು CM ಹೆಸರು ಹೇಳಿ ಇಶ್ಯೂ ತತ್ತವ್ರೆ. CM ಮಿಸಸ್ಗೆ ಕೊಟ್ಟಿರ್ತಕ್ಕಂಥದ್ದು ಯಾವುದೇ ಅನಧಿಕೃತದ್ದು ಅಲ್ಲ, ಕಾನೂನು ಬಾಹಿರನೂ ಅಲ್ಲ, ಏನೂ ಅಲ್ಲ. ಅದನ್ನು ಬಹುಶಃ ಇವರು ಹಿಂದೆ ಕೊಟ್ಟಿರೋರು ಯಾರು 21ರಲ್ಲಿ BJP ಸರ್ಕಾರನೇ, BJP ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಿದ್ದಾಗಲೇ ಅದನ್ನು ಕೊಟ್ಟಿರ್ತಕ್ಕಂಥದ್ದು. ಅದರಿಂದ ಬಹುಶಃ DK ಅವ್ರ ಬಗ್ಗೆ ಲಘುವಾಗಿ ಮಾತಾಡಿದ್ದಾರೆ. DK ಅವರು ಸಿದ್ದರಾಮಯ್ಯನವ್ರ ಮೇಲೆ ಪ್ಲ್ಯಾನ್ ಮಾಡಿ ಮುಖ್ಯಮಂತ್ರಿ ಆಗುವಂಥ ಅವಶ್ಯಕತೆ ಏನಿಲ್ಲ. ಸಿದ್ದರಾಮಯ್ಯನವರು ಅವರು ನಗ್ನಗ್ತಾ ಮಾತಾಡ್ಕೊಂಡು ಇಲ್ಲಿವರೆಗೆ ಹೆಂಗೆ ಆಡಳಿತ ಮಾಡಿದ್ದಾರೆ ಮುಂದೆನೂ ಮಾಡ್ತಾರೆ. ಸೊ ನೆನ್ನೆ ಬತ್ತಿತ್ತು, ನಾನು 30 ಜನ ಕರ್ಕೊಂಡು ಹೋಗ್ತೀನಿ, 50 ಜನ ಕರ್ಕೊಂಡು ಹೋಗ್ತೀನಿ, ಇವೆಲ್ಲ ಬಿಟ್ಟು ಬೃಹತ್ ಕೈಗಾರಿಕೆ ಕೊಟ್ಟವ್ರೆ, ಕೆಲಸ ಮಾಡ್ಲಿಕ್ಕೆ ಹೇಳಿ ಅವ್ರಿಗೆ. ನೀವೆಲ್ಲ ನಾವು ಹೇಳೋಕ್ಕಾಗಲ್ಲ, ಮಾಡಲಿ.
ಸರ್, ನಿನ್ನೆ 3,000ಕ್ಕೂ ಅಧಿಕ ಅರ್ಜಿ ಬಂದವೆ.
Thank you, thank you. ಇಬ್ರು ಕೆರಗಡಲ್ಲಿ ಮಾತಾಡ್ತಾರೆ, ಮಿಕ್ಕಿದಲ್ಲ.
ಹಂಗಾರೆ CM ಆಗ್ತಾರೆ sir?
ಸರ್ಕಾರ ಇಷ್ಟೊಂದು ಜನಸಂಪರ್ಕ ಸಭೆ
Sir DCM
ಏ thank you.
ಮಾಡಿ ಪ್ರಯೋಜನ ಏನು ಅಂತ ಕುಮಾರಸ್ವಾಮಿ
ಕೆರಗಡ ಮಾತಾಡ್ತಾರೆ
ಒಂದು
sir, DK Shivakumar
ಕೇಳಿದ್ರು. Kumaraswamy ನಿನ್ನೆ ಜನ ಬಂದಿದ್ ನೋಡಿ, ಸಾವಿರಾರು ಅರ್ಜಿಗಳು ಬಂದಿರೋದ್ ನೋಡಿದ್ರೆ.
ರೀ ಜನನ ಅವರು ಟ್ಯಾಕ್ಟ್ರಲ್ಲಿ ಕರ್ಕೊಂಬಂದರು, ಬಸ್ಸಲ್ಲಿ ಕರ್ಕೊಂಬಂದರು, ಇನ್ನೊಂದ್ರಲ್ಲಿ ಕರ್ಕೊಂಬಂದರು, ಜನ ವಾಲಂಟಿಯರಾಗಿ ಬಂದರು. ನಾನು ಅದ್ರ ಬಗ್ಗೆ ಪ್ರಶ್ನೆ ಮಾಡೋಕ್ಕೆ ಹೋಗಲ್ಲ. ಜನ ಅವ್ರ ಮೇಲೆ ಪ್ರೀತಿ ಇಟ್ಟೆ ಬಂದವ್ರೆ ಅಂತಲೇ ಇಟ್ಕೊಳ್ಳಿ. ಅವ್ರ ಸಮಸ್ಯೆನ ಬಹುಶಃ ಅದು ಏನೇನು ಕೊಟ್ಟಿದ್ದಾರೆ ಅನ್ನೋ, ಬಹುಶಃ ಅವರಿಗೆ ಕೇಂದ್ರ ಸರ್ಕಾರದಲ್ಲಿ ಅಪಾಯಿಂಟ್ಮೆಂಟೋ ಇನ್ನೊಂದೋ ಇನ್ನೊಂದೋ ಕೊಟ್ಟಿದ್ದರೆ, ಇನ್ನೊಂದು ಕೊಟ್ಟಿದ್ದರೆ ಅದು ನೋಡ್ತಾರೆ.
ಅದು ಅಂತರ್ ಜಿಲ್ಲಾ ಜನತಾ ದರ್ಶನ.
ಈಗ ಅವರು ರಾಷ್ಟ್ರದ ಒಬ್ಬ ಮಂತ್ರಿ, ಇಡೀ ರಾಷ್ಟ್ರದಿಂದನೂ ರಾಜ್ಯದಿಂದಲೂ ಬಂದಿರ್ಬೋದು. ಸೊ ಏನೇನು ಸಮಸ್ಯೆ ಬಂದಿದೆ ಅಂತ ನೋಡಿದಾಗ ಗೊತ್ತಾಗುತ್ತೆ ನನಗೂ ನೀವು. ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಅಲ್ಲ, ನೀವು ಕೆಲಸ ಮಾಡಿದ್ದೀರಾ ಸರ್, ಅಷ್ಟೊಂದು ಅರ್ಜಿ ಬರ್ತಿರ್ಲಿಲ್ಲ ಅಂತ ಅವ್ರ ಮಾತು ಸರ್.
ನಮ್ಮ ಕೈಲಿ ಅವ್ರ ಮುಂದೆ ಸಾಧ್ಯನಾ?
ಬನ್ನಿ ಇವಾಗ ಕೆರಗಡಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ.
ನಾನು ಮಂತ್ರಿ ಆಗಿದ್ದೆ, ಆರೋಗ್ಯ ಮಂತ್ರಿ, ಅವ್ರು ಶಾಸಕರಾಗಿದ್ದರು, ನಾನು ನೋಡೋರೆ. ನಾನು ಮಂತ್ರಿ ಆಗಿದ್ದೆ, ಅವ್ರು ಮುಖ್ಯಮಂತ್ರಿ ಆಗಿದ್ದರು, ಅದನ್ನು ನೋಡಿದ್ದೀನಿ. ಅವರಷ್ಟು ಬುದ್ಧಿವಂತರಲ್ಲಪ್ಪ ನಾನು.
ಜನನ ಅವರೇ ಕರ್ಕೊಂಡ್ ಬಂದಿದ್ದಾರೆ ಅಂತಾರೆ ಸರ್.
ಗೊತ್ತಿಲ್ಲ, ನಾನು ಹೇಳ್ದ ನಾನು ಅಲ್ಲಪ್ಪ, ಯಾವ್ಯಾವ ಥರದಲ್ಲಿ ಬಂದಿದ್ದಾರೋ ಗೊತ್ತಿಲ್ಲ.
ನೀವ್ ಹೇಳಿದ್ರೆ ಟ್ರ್ಯಾಕ್ಟರ್ ಕರ್ಕೊಂಡ್ ಬಂದಿದಾರೋ ಅಂತ ಏನೋ ಹೇಳಿದ್ರು.
ಅವ್ರ ಮೇಲೆ ಪ್ರೀತಿ ಇಟ್ಟೇ ಬಂದವ್ರೆ ಅಂತಲೇ ನಾವು ಅನ್ಕೊಳ್ಳೋಣ. ಬಟ್ ಏನೇನು ಕೊಟ್ಟವ್ರೆ ಅಂತೇಳಿ ಅದು ಡೀಟೇಲ್ ನೋಡಿದ ಮೇಲೆ ಗೊತ್ತಾಗುತ್ತೆ. ಆಮೇಲೆ ನಿಮ್ಮ ಹತ್ರ ಇನ್ನೊಂದು ಸಲ ಶೇರ್ ಮಾಡ್ಕೊತೀನಿ. ಬಟ್ ನಾವು ಅವರಷ್ಟು ಬುದ್ಧಿವಂತರಲ್ಲ, ಅವರಷ್ಟು ದೊಡ್ಡವರಲ್ಲ.
Sir, DK Shivakumar CM ಆಗ್ತಾರ ಸರ್? ಕೊನೆ ನೀವು ಹೇಳ್ಬೇಕಾದ್ರೆ ಹೇಳಿದ್ರಿ ಅವಕಾಶ ಇದೆ.
CM ಆಗೋದು, DK Shivakumar ಆಗೋದು, ಇವರು ಬಿಟ್ಕೊಡೋದು, ಅದು ನಮ್ಮ ಪಕ್ಷದ ತೀರ್ಮಾನ. ನಿನ್ಗೆ ಯಾಕೆ ಆ ಥರ?
ಅಲ್ಲ ಸರ್, ನಮ್ಗಲ್ಲ, ಅದೇ ಚರ್ಚೆ ಆಗ್ತಾರೆ ಸರ್.
ಏ thank you.
ನೀವ್ ಹೇಳ್ತಾ ಇರೋದು ಯಾವಾಗ ಆಗುತ್ತೆ ಅಂತ ಜನರು.
ಕೆರಗಡಲ್ಲಿ ಮಾತಾಡ್ತಾರೆ ಅಣ್ಣ, ಇದೊಂಚೂರು ಇಟ್ಕೋಬೇಕಂದ್ರೆ ಪಾಪ.
ಆಗ ಈಗ ನಮ್ಮೆಲ್ಲ ಪಕ್ಷ ಕರೆಕ್ಟಾಗಿದೆ, ಸರ್ಕಾರ ಕರೆಕ್ಟಾಗಿ ಹೋಗ್ತಾ ಇದೆ, ಪಕ್ಷದ ತೀರ್ಮಾನ ಕರೆಕ್ಟಾಗಿ ಆಗುತ್ತೆ.
ಏ ಕೆರಗಡಲ್ಲಿ
ಯಾರು ಮಧ್ಯ ಪ್ರವೇಶ ಮಾಡೋ ಅವಶ್ಯಕತೆ ಇಲ್ಲ. ಜನತಾದಳದವರು, BJPಯವರು, ಅವ್ರಿಗೇನಿದ್ರ ಅವಶ್ಯಕತೆ ಇಲ್ಲ.
ಆದ್ರೆ
ನಾವು ತೀರ್ಮಾನ ತಗೋತೀವಿ.
ಹೋಗೋಣ, ಅದೊಂಚೂರು ಇಟ್ಕೊಳ್ಳೋಣ,
ಬದಲಾವಣೆ ಹೈಕಮಾಂಡೇ ಮಾಡುತ್ತಾ ಸರ್? ಬದಲಾವಣೆ ಏನೋ ಹೈಕಮಾಂಡೇ ಮಾಡುತ್ತೆ?
ಅದು ಏನು ಮಾಡಬೇಕಾದ್ರೂ ಪಕ್ಷ ತೀರ್ಮಾನ ತಗೊಳುತ್ತೆ ಗುರು.
ಹೊಡ್ಕೊಳಪ್ಪ.